ಅದಕ್ಕೇನಲ್ಲ ಮುತ್ಯ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಗಲದ ಹೊತ್ಕೊಂಡು ಹೋಗುವಂತ ದಿನಮಾನ ಸಹಿತ ಬರ್ತೈತಿ, ಎಚ್ಚರದಿಂದ ಇರೋ ಮಕ್ಕಳ್ರಿ ಅಂತ ಹೇಳಿ ನಮ್ಮ ಮುತ್ಯ. ಅದಕ್ಕ ರೊಕ್ಕ ರೂಪಾಯಿ ಅಂತಸ್ತು ದೊಡ್ಡದಲ್ಲ. ನಾವ್ ನಾಲ್ಕು ಮಂದಿಗೆ ಅಪ್ಪ ಏನ ಅನ್ಕೋತೀವಿ, ಅದ ದೊಡ್ಡ ಸಾಧನೆ. ಇನ್ನೇನು ತೊಡೆ ದಿವಸದಾಗ ಯಾರ್ಯಾರು ಉಳಿತಾರೋ ಏನೇನ್ ಹಾಕಾರೋ ಗೊತ್ತಿಲ್ಲ. ಬಬಲಾದಿ ಶರಣ ಸಾರಿ ಹೋಗ್ಯಾರ. ಜೊಳ್ಳು ಜೊಟ್ಟೊಂದು ಹಾರತೈತಿ, ಗಟ್ಟಿ ಬೀಜ ಒಂದ ಉಳಿತೈತಿ. ದಾನ ಧರ್ಮ ಪರೋಪಕಾರ, ನನ್ನವರು ತನ್ನವರು ಯಪ್ಪ ಎನ್ನ ಅನ್ಕೋತ ಹೋದ್ರ, ಧರ್ಮಕ್ಕೆ ತಲೆ ಬಾಗಿದ್ರ ಇವೆಲ್ಲ ಗಟ್ಟಿ ಕಾಳುಗಳು. ಇನ್ನು ಜೊಳ್ಳು ಯಾವಪ್ಪ ಅಂದ್ರ ದೇವರ ನಾಮಸ್ಮರಣೆ ಮಾಡೋದಿಲ್ಲ, ಗುರು ಹಿರಿಯರನ್ನ ಗೌರವಿಸುವುದಿಲ್ಲ, ತಂದೆ ತಾಯಿಗಳನ್ನ ಪೂಜಿಸುವುದಿಲ್ಲ, ದೇವರಿಗೆ ನಮಸ್ಕರಿಸುವುದಿಲ್ಲ, ಧರ್ಮಕ್ಕೆ ತಲೆ ಬಾಗುವುದಿಲ್ಲ, ಜೊಳ್ಳಾಗಿ ಹೋದಿರೋ ಮಕ್ಕಳ್ರೆ ಅಂತೇಳಿ ನಮ್ಮ ಮುತ್ತೆ ನೆನಪಿರ್ಲಿ. ಇನ್ನು ಕೊನೆಯದಾಗಿ ಮುತ್ತೆ ಒಂದೊಂದು ಮಾತು ಹೇಳ್ತಾನ, ಅದನ್ನ ಹೇಳಿ. ಯಾಕಂತಂದ್ರೆ ಶಾಸ್ತ್ರ ಐತಲ್ಲ, ಮನೆಗೆ ಹಿರಿ ಮಗ ಆಗ್ಬಾರ್ದತ್ತ, ಲಾಸ್ಟ್ ಭಾಷಣಕಾರ ಆಗ್ಬಾರ್ದತ್ತ. ಯಾವಾಗ ಮುಗಿಸ್ತಾನೆ ಓದಿರ್ತಾರ. ನಾ ಏನ್ ಹೇಳ್ತೀನಿ, ಕೊನೆಯದಾಗಿ ಒಂದು ಮುತ್ಯನ ಮಾತು ಹೇಳ್ತೀನಿ. ಯಾಕಂದ್ರೆ ನಿಂಗೆ ಗೊತ್ತೈತೆ, ಬಬಲಾಜರ ನುಡಿ ಕಡಾಮುಡಿ, ಇದ್ದದಿದ್ದಂಗ ಹೇಳೋದು ನಮ್ದ. ಯಾಕಂತಂದ್ರ ಸದಾಶಿವ ಮುತ್ತೆ ಹೇಳ್ಯಾನ, ಮಾನವನಾಗಿ ಹುಟ್ಟಿವಿ ಅಂದ್ಮೇಲೆ ನಾಲ್ಕು ಮಂದಿಗೆ ಆಸರ ಆಗ್ಬೇಕ, ವಿನಃ ಬ್ಯಾಸರ ಆಗಬಾರ್ದು. ಹೌದಿಲ್ಲ? ಇವತ್ತು ನಮ್ಮನ್ನ ಕೂಲಿ ನಾಲಿ ಮಾಡಿ ಸಾಕಾಕತ್ತಾರಂದ್ರ ತಂದೆ ತಾಯಿಗಳ, ಅವ್ರು ಮೊದಲು ಕೂಲಿ ನಾಲಿ ಮಾಡಿ ಸಾಕ್ಯಾರಂದ್ರ ಈಗ ಅವ್ರ ಕಣ್ಣಾಗ ನೀರು ಬರ್ಲಾರ್ದಂಗ ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ದು. ತಂದೆ ತಾಯಿಗಳ ಕಣ್ಣೀರು ಒರೆಸುವಂತ ಮಕ್ಕಳಾಗ್ರಪ್ಪ, ಕಣ್ಣೀರು ಬರೆಸುವಂತ ಮಕ್ಕಳು ಯಾರು ಆಗಕ್ ಹೋಗ್ಬೇಡ. ನಿಮ್ಮ ಯಾಕಂತಂದ್ರ ನಾವು ಸಾಲಿ ಕಲಿತೀವಿ ಅಂದ್ರೆ ಎಲ್ಲಿಂದ ಸಾಲ ಸೂಲ ಮಾಡಿ ಅವ್ರು ನಮ್ಗ ಕೊಡ್ತಿರ್ತಾರ. ನಾ ಏನ್ ಹೇಳ್ತೀನಿ, ಬೇರೆ ರಾಜ್ಯಕ್ಕೆ ಹೋಗು, ಬೇರೆ ರಾಷ್ಟ್ರಕ್ಕೆ ಹೋಗಿ ನೀ ಕಲಿಯಾಕ, ಆದ್ರ ನೌಕರಿ ಮಾಡ್ಕೊಂಡು ಈ ಊರಿಗೆ ಕಾಲ್ ಹಿಡ್ದು ನನ್ನ ಕೆಪಾಸಿಟಿ ಇತ್ತಂದ್ರ ಹೋಗು, ಅವ್ರ ರೊಕ್ಕ ಹಾಳು ಮಾಡ್ಬೇಡ್ರಿ. ಯಾಕ ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿ ಅವ್ರು ನಿಮಗ್ ಕೊಟ್ಟಿರ್ತಾರ, ಅವ್ರ ಕನ್ಯಾಗ ನಾವು ನೀರು ಬರಿಸಿ ಅವ್ರಿಗೆ ತ್ರಾಸ ಕೊಡೋದು ಬೇಡ. ಅದಕ್ಕೆ ನಾ ಏನ್ ಹೇಳ್ತೀನಿ, ದಯವಿಟ್ಟು ದೇವರ ಧ್ಯಾನ ಮಾಡ್ರಿ. ಸಾಕ್ಷಾತ್ ಗುಡಿ ದೇವಿಯ ಧ್ಯಾನ ಯಾರು ಮಾಡ್ತೀರಿ, ಸದಾಶಿವಪ್ಪನ ಧ್ಯಾನ ಯಾರು ಮಾಡ್ತೀರಿ, ಸಾಕ್ಷಾತ್ ಮಾಳಿಂಗೇಶ್ವರ ಧ್ಯಾನ ಯಾರು ಮಾಡ್ತೀರಿ, ಧನ್ಯ ಧನ್ಯ ಆಗೋಕ್ಕಿರಿ ನೀವೆಲ್ಲ ಅಂತೇಳಿ ನಮ್ಮ ಮುತ್ತೆ. ಯಾಕಂತಂದ್ರ ಒಂದೇ ಒಂದ್ ಮಾತು ಲಾಸ್ಟ್, ಇನ್ನು ಮುಂದಿನ ದಿನಮಾನ ಬಹಳ ಸೂಕ್ಷ್ಮ ಬರ್ತೈತಿ. ನಾವು ನೀವೆಲ್ಲ ಎಚ್ಚರದಿಂದ ಇರ್ಬೇಕು, ನಾವು ನೀವೆಲ್ಲ ಎಚ್ಚರದಿಂದ ಇರ್ಬೇಕು. ಯಾಕಪ್ಪ ಅಂದ್ರ ಮುತ್ತೆ ಹೇಳ್ಯಾನ, ಗುರು ಎಂದು ನಂಬಿ ಗುರು ನನ್ನ ಅನಕನಾಡಿದರೆ, ಗುರು ಎಂದು ನಂಬಿ ಗುರು ನನ್ನ ಅನಕನಾಡಿದರೆ ನರ ಕರ ಕೆರೆಗಳಿಗಿಂತ ಕಡೆ ಅಂತ ಹೇಳ್ಯಾನ ಮುತ್ತೆ. ನಿಮ್ಮ ಗ್ರಾಮಕ್ಕೆ ಯಾರ ಸಾಧು ಸತ್ಪುರುಷರು ಸಂತರು ಯಾರ ಬರ್ಲಿ, ಅವ್ರಿಗೊಂದು ತನ್ನವನ್ನ ಕೊಡ್ರಿ, ಒಂದ್ ಚರಿಗೆ ನೀರವನ್ನ ಕೊಡ್ರಿ. ಇಂಥ ಒಂದು ಜಾತ್ರಾ ಮಹೋತ್ಸವ ಇರ್ಬೋದು, ದೇವರ ಕಾರ್ಯಕ್ರಮಗಳಿರ್ಬೋದು, ಯಾರಾದ್ರೂ ನಿಮ್ಗೆ ಅನ್ನದಾನ ಮಾಡಂದ್ರ ಮುಂದಾಳತ್ವವಾಗಿ ಬಂದು ನೀವು ಅನ್ನದಾನವನ್ನ ಮಾಡ್ರಿ. ಈ ವಿಷಯವನ್ನ ಯಾಕೆ ಹೇಳ್ತೇನಪ್ಪ ಅಂದ್ರ, ನೀನು ಕೊಟ್ಟಂತ ಅನ್ನ, ನೀನು ನೀಡಿದಂತ ಅನ್ನ ಸಾಕ್ಷಾತ್ ಭಕ್ತರು ತಿಂದ್ರ ಸಾಕ್ಷಾತ್ ದೇವ್ರು ತಿಂದಂಗ ಆಗತ್ತದ ಅನ್ನ.
ಅದಕ್ಕೆ ಅನ್ನದಾನ ಯಾರ ಮಾಡಂದ್ರ ಮೊದಲು ಮಾಡ್ರಿ. ಎಲ್ಲಾರು ಹೇಳ್ತಿರ್ತಾರೆ, ಸಾಕಷ್ಟು ಅನ್ನದಾನ ಮಾಡೀನ್ರಿ, ಸಾಕಷ್ಟು ದೇವರಿಗೆ ದಾನ ಧರ್ಮ ಮಾಡೀನ್ರಿ, ನನಗೆ ಸುಖಾನ ಇಲ್ಲ ಅಂತ ಹೇಳ್ತಿರ್ತಾರ. ಆ ತಾಯಿಂದಿರಿಗೆ ಒಂದು ಮಾತನ್ನೇ ಹೇಳ್ತೀನಿ, ನೀ ಏನು ಕೊಟ್ಟಿಯಲ್ಲ ಈಗ ದಾನ ಧರ್ಮ ಏನು ಕೊಟ್ಟಿಯಲ್ಲ, ಮುಂದೆ ನಿನ್ನ ಮಕ್ಕಳು ಮೊಮ್ಮಕ್ಕಳಿಗೆ ಆ ಗುಡಿ ದೇವಿ ಬಡ್ಡಿ ಸಹಿತ ಹಾಕಿ ನಿಮ್ಮ ಮನೆತನ ಕೊಟ್ಟು ಹೋಗ್ತಾಳೆ, ನೆನಪಿಡ್ಬೋದು. ಅದಕ್ಕ ಇನ್ನೊಂದು, ಈಗ ಮನುಷ್ಯನಾಗಿ ನಾವು ಹುಟ್ಟಿ ಇವತ್ತು ಎಲ್ಲಾ ಪ್ರವಚನಗಳನ್ನ ಕೇಳ್ತೀವಿ, ದೇವರ ಕೇಳ್ತೀವಿ, ಎಲ್ಲಾ ಕೇಳ್ತೀವಿ. ಆದ್ರ ಪಾಪದ ಕೆಲಸ ಮಾಡೋದು ಯಾರು ಬಿಡುದಿಲ್ಲ. ಎದಕ್ ಬಿಡುದಿಲ್ಲ? ಯಾಕಂತಂದ್ರ ನಮ್ಮಲ್ಲಿ ಹೆಂಗೈತಪ್ಪ ಅಂದ್ರ, ಯಾರಾದ್ರೂ ಎತ್ತರಕ್ಕೆ ಹೊಕ್ಕಿರ್ತಾನಂದ್ರ ಅವ್ರ ಕಾಲು ಹಿಡಿಯುವಂತ ಜನ ಬಾಳ ಐತಿ. ನಾ ಏನ್ ಹೇಳ್ತೀನಿ, ಆ ಚೀಟಿ ಚಿಪಾಟಿ ಲಿಂಬಿಕಾಯಿ ಮಾಡುವಂತ ಸಮಯವನ್ನ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಕೊಡ್ರಿ ಅದನ್ನ. ಆ ಸಮಯವನ್ನ ಯಾವ ಒಂದ್ ಹತ್ತು ಎಕರೆ ಕಬ್ಬು ಬೆಳೆದಂದ್ರ ಮರುದಿವ್ಸ ಲಿಂಬಿಕಾಯಿ ಬಿತ್ತ ಬಿತ್ತ. ಯಪ್ಪ ಹೆಂಗ ಮಾಡೋದು, ಏನ್ ಮಾಡಕ ದೇವ್ರ ಆತೈತಿ. ಅಂತ ಕೆಲಸ ಮಾಡಬಾರ್ದ್ರಿ. ಅವನು ಮರಗ್ ಹತ್ತಾರ್ದ ಹೋಗತ್ತನ, ಅವನು ಮರಗ್ ಹತ್ತಾರ್ದ ಹೋಗತಿ. ಅಂತ ಕೆಲಸ ಮಾಡಬಾರ್ದ್ರಿ. ನಾವು ಮನುಷ್ಯನಾಗಿ ಹುಟ್ಟಿವ ಅಂದ್ರೆ ನಾವು ಬೆಳಿಬೇಕು, ಎಲ್ಲಾರನ್ನು ಬೆಳೆಸ್ಬೇಕು ಇವತ್ತು. ಆದ್ರ ಮನುಷ್ಯ ಸಾಕಷ್ಟು ಪ್ರವಚನಗಳನ್ನ ಕೇಳ್ತಾನ, ಎಲ್ಲಾ ದೇವರ ನಾಮಸ್ಮರಣೆ ಮಾಡ್ತಾನ, ಆದ್ರ ಪಾಪದ ಕೆಲಸ ಮಾಡೋದು ಯಾಕೆ ಸ್ವಲ್ಪ ಅಂದ್ರೆ ಹೇಳ ಕೇಳ್ತಾನ, ಪಾಪದ ಕೆಲಸ ಮಾಡ್ತಾನ. ಅವ ಹೇಳ್ತಾನ, ಏನ್ ಪಾಪದ ಕೆಲಸ ಮಾಡಿದ್ರೆ ದೇವ್ರಿಗೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಹಾಕಿದ್ದೆ ಅಂದ್ರ ನನ್ನ ಪಾಪ ಪರಿಹಾರ ಆಗಿ ಹೋಗತ್ತ ಅಂತ ಹೇಳ್ತಾನ. ಅಂತ ಭ್ರಮೆ ಒಳಗದಾನ. ನೆನಪಿಟ್ಕೋರಿ, ಅಂತವ್ರಿಗೊಂದ್ ಮಾತು ಹೇಳ್ಯಾನ ಮತ್ತೆ, ಯಾವಲ್ಲಿ ಹಾದಿರೋ ಮಕ್ಕಳಿರೆ, ಯಾವಲ್ಲಿ ಹಾದಿರೋ ಮಕ್ಕಳಿರೆ, ಸುತ್ತ ಗಟ್ಟಿತ್ತು ಹಾವಳಿ ಮಕ್ಕಳಿರ, ಸಾವಿರ ಗಾವದ ಹಾದಿಯ ಹೋದರ ಸಾವಿಂದು ತಪ್ಪದು ಮಕ್ಕಳು. ಪಾಪದ ಕೆಲಸ ಮಾಡಿ ನಾವು ಹೊರದೇಶಕ್ಕೆ ಹೋಗಿ ಕೂತ ದೇವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಹಾಕಿದ್ರೆ ಪಾಪ ಬಿಡ್ತದನ? ನೀ ಮಾಡಿದ ಪಾಪ ಸಾವಿರ ಹರಿದಾರಿ ತಪ್ಪಿದ್ರು ನೀನು ಬೆನ್ನ ಹತ್ಯೆ ಬರ್ತದ ಅಂತ ಹೇಳಿ ನಮ್ಮ ಮತ್ತೆ ನೆನಪಿಡ್ಬೋದಮ್ಮ. ಅದಕ್ಕ ಇನ್ನು ಸಾಕಿನ ಮಂದಿನ ಕಾಯಕತ್ತಾರ, ಇನ್ನೂ ಅವರೆಲ್ಲ ನೋಡುವಂತ ಬಾಳ ಅದಾವ ಇನ್ನು. ದೇನ್ ಇಷ್ಟು ಹೊತ್ತು ನನಗ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಚಿನಗುಂಡಿ ಗ್ರಾಮದ ಎಲ್ಲ ತಾಯಿಂದಿರಿಗೂ ಗುರು ಹಿರಿಯರಿಗೂ ಸದಾಶಿವಪ್ಪ ಗುಡಿದೇವಿ ಆಶೀರ್ವಾದ ಇರ್ಲಿ ಅಂತೇಳಿ ಎಲ್ಲರಿಗೂ ಸದಾಶಿವಪ್ಪನ ಆಶೀರ್ವಾದದಿಂದ ಅವ್ರ ಮನೆತನಕ್ಕೆ ಒಳ್ಳೇದಾಗ್ಲಿ, ಪ್ರತಿಯೊಂದು ಗ್ರಾಮಕ್ಕೂ ಇಡೀ ಜಗತ್ತಿಗೆ ಮಳೆ ಬೆಳೆ ಸಮೃದ್ಧಿ ಆಗ್ಲಿ, ಯಾವುದೇ ರೋಗ ರುಜಿನ ಬರ್ಲಾರ್ದಂಗ ಸಾಕ್ಷಾತ್ ಸದಾಶಿವಪ್ಪ ಗುಡಿದೇವಿ ಚಿಕ್ಕೈ ಮುತ್ಯ ಕಾಪಾಡ್ಲಿ. ಇಷ್ಟು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುಡಿದೇವಿ ಕಮಿಟಿಯವರಿಗೂ ಗುರು ಹಿರಿಯರಿಗೂ ಸದಾಶಿವಪ್ಪನ ಆಶೀರ್ವಾದ ಇರ್ಲಂತ. ಓಂ ಹರಿಮಹಾ.
ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸುಲರ ಗಂಡ, ತುಂಡು ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪಾಟಿ ಮಾಡುವವರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ನಾದಿ ಗಂಡ, ಅಡಿವೆಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲುತ್ತ ಬರ್ತಾನ ಒಡೆಯ ಸದಾಶಿವ ಭೂಪರಾಕ್ರಮೆ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಪೀರ್ ಚಂಗಮ್ ಜಿತಾ ಪೀರ್ ಮೂರ್ಲೋ ಪುಂಡಿ ಪಚಾ ಕಿ ದೋಸ್ತರೋ ದಿನ್ ಪಕಾಲಿ ಪಚಾ ಕಿ ದೋಸ್ತರೋ ದಿನ್ ಜಯಾ ಜೈನಂ ಪಾರ್ವತಿ ಶಿವರ ರಮಾದೇ. ಶ್ರೀ ಸದಾಶಿವ ಮಹಾರಾಜ್ ಕಿ, ಗುಡಿದೇವಿ ಮಹಾರಾಜ್ ಕಿ, ಚಂದ್ರತಾಯಿ ಮಹಾರಾಜ್ ಕಿ, ಚಿಕ್ಕೈ ಮುತ್ಯ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ, ವೆಂಕಟೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮ ಪಾರ್ವತಿ ಶಿವರ ಮಹಾದೇವ್.
ಈ ನಮ್ಮೆಲ್ಲರನ್ನ ಉದ್ದೇಶಿಸಿ ಆಶೀರ್ವಾದ.